ಹಲವಾರು ಸಂದರ್ಭದಲ್ಲಿ ಶ್ರೀಮಂತರಾಗೋದು ಹೇಗೆ ಅನ್ನೋದಕ್ಕೆ ಟೆಕ್ನಿಕನ್ನು ಹೇಳ್ಕೊಡ್ತಾ ಇದ್ದೀರಿ. ಬಟ್ ಕಾನ್ಸ್ಟೆಂಟಾಗಿ ಅದು ಮೇಂಟೈನ್ ಆಗಬೇಕಲ್ಲ. ಏನೋ ಒಳ್ಳೆ ರೀತಿ ಬದುಕೋದು ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಗಳಿಸ್ಬೋದು, ಗಳಿಸಿದ್ನ ಉಳಿಸ್ಕೊಳ್ಳೋದು ಹೇಗೆ ಅಂತ. ಸೊ ಹಾಗಾಗಿ ಅವರು ಅವ್ರ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಯಾವ ಥರ ಆ ಬುದ್ಧಿ ಮಾತುಗಳನ್ನು, ವಿಚಾರಗಳನ್ನು ತಿಳಿಸ್ಕೊಡ್ತಾರೆ ಅಂತ.
ವೆಲ್ I mean ತುಂಬ ಚೆನ್ನಾಗಿ ಕೇಳಿದ್ರಿ ಮೇಡಮ್.
ಹ್ಞೂ
ತುಂಬ ಜನಕ್ಕೆ ಇದು ಆನ್ಸರ್ I mean curious ಆಗಿ ಎದುರು ನೋಡ್ತಿರ್ತಾರೆ.
ಇದ್ದೇ ಇರುತ್ತೆ. ಹ್ಞೂ
ಸಿ, ಯಥಾ ರಾಜ ತಥಾ ಪ್ರಜಾ ಮೇಡಮ್. ಸೊ ಇವತ್ತು ಒಂದು ವೇಳೆ ನಮ್ಮ ಮಕ್ಕಳು ಮುಂದೊಂದು ದಿನ ನಮ್ಮ ಮಕ್ಕಳು ಬಡವರಾಗ್ತಾರೆ ಅನ್ನೋದಕ್ಕೆ ಕಾರಣ ನಾವೇ ಆಗಿರ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಮನೇಲಿ ನಾವೇ ಅಲ್ವಾ ರಾಜ ರಾಣಿ.
ಹ್ಞೂ
ಯಾರನ್ನು ಮೇಡಮ್ ಹೆಚ್ಚು ನೋಡ್ತಾರೆ ಅವರು? ತುಂಬ ಸಲ ನೋಡಿ ಬಡವರು ಎಷ್ಟು ತಪ್ಪು ಮಾಡ್ತೀವಿ, ಎಷ್ಟು ಗೊತ್ತಾಗಲ್ಲ ನೋಡಿ ನಮಗೆ. ಏ ನೋಡೋ ಪಕ್ಕದ ಮನೆಯವ್ರು ನೋಡಿ ಕಲಿಯೋ, ನೋಡೋ ಎಷ್ಟು ಚೆನ್ನಾಗಿ ಓದ್ತಾಳೆ ನೋಡೋ ಅವಳು, ಏ ನೋಡೋ ಆ ಫೋಟೋದಲ್ಲಿದ್ದಾರೆ ನೋಡಿ, ಆ ಥರ ಆಗ್ಬೇಕು ನೀನು.
ಹ್ಞೂ
ಅಲ್ಲ, ಮಕ್ಕಳು ಪಾಪ ಫೋಟೋದಲ್ಲಿರೋರ ಜೊತೆ ಬದುಕಿಲ್ಲ, ಗೊತ್ತಿಲ್ಲ, ಜೀವನ ಮಾಡಿ ನೋಡಲಿಲ್ಲ, ಅವ್ರು ಯಾರಂತಲೇ ಗೊತ್ತಿಲ್ಲ, ಹೆಸ್ರು ಗೊತ್ತಿರ್ಬೋದಷ್ಟೇ.
ಹ್ಞೂ
ಅಲ್ಲ, ನಮ್ಮ ಮನೇಲಿ ತಾನೇ ಇರೋದು, ನಮ್ಮನ್ನು ನೋಡಿ ತಾನೇ ಬೆಳೆಯೋದವರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಮೇಯ್ನ್ ರೀಸನ್ ನಮ್ಮ ಮಕ್ಕಳು ಬಡವರಾಗೋದಕ್ಕೆ ಕಾರಣ ನಾವೇ ರೀ, ನೀವೇ ತಂದೆ ತಾಯಿಗಳೇ.
ಹ್ಞೂ ಹ್ಞೂ ಹ್ಞೂ
ನೂಲಿನಂತೆಯೇ ಸೀರೆ ಮೇಡಮ್.
ಹ್ಞೂ
ನೀವು ಸೀರೆ ಬಗ್ಗೆ ಕಂಪ್ಲೇಂಟ್ ಮಾಡೋಕ್ಕೆ ಬರ್ತೀರಾ ನಾಳೆ, ನಾನು ಹೇಳ್ತೀನಿ ಏ ನೂಲು ತಗೋಬಾ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಸೊ ಹಾಗಾಗಿ we become the root cause. So always ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ನಡವಳಿಕೆಯನ್ನು ಮಕ್ಕಳು ನೋಡ್ತಿರ್ತಾರೆ.
ಹ್ಞೂ
We should be mindful of the way we live.
ಹ್ಞೂ
So ಹಾಗಾಗಿ ಹೇಳೋದು ಜನ ಮರ್ತೋಗ್ಬೋದು, ಬಟ್ ನಾವು ನಡ್ಕೊಳ್ತೀವಲ್ಲ ಅದನ್ನು ಯಾವತ್ತೂ ಮಕ್ಕಳು ಮನ್ಸಿಗೆ ತೆಗೆದುಕೊಂಡು ಹಾಗೆ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ಮೊಬೈಲ್ ಹೆಚ್ಚು ಯೂಸ್ ಮಾಡ್ತಿರ್ತೀನಿ, ನನ್ನ ಮಗ ನನಗಿಂತ ಹೆಚ್ಚು ಯೂಸ್ ಮಾಡ್ತಾನೆ.
ಹ್ಞೂ
ನಾನು ಕೆಟ್ಟ ಮಾತು ಬೈತಿರ್ತೀನಿ ಮೇಡಮ್, ನಾನು ಹೇಳ್ಕೊಡಲ್ಲ, ಏ ಬರೋ ಇಲ್ಲೇ ಕೆಟ್ಟ ಮಾತು ಹೇಳ್ಕೊಡ್ತೀನಿ, ಯಾರಾದರೂ ಹಿಂಗೆ ಬಂದರೆ ಈ ಥರ ಬೈಬೇಕು ಆಯಿತಾ ಅಂತ ಏನು ಹೇಳ್ಕೊಡೋದು ಬೇಕಾಗಿಲ್ಲ.
ಇಲ್ವೇ ಇಲ್ಲ. ಹ್ಞೂ
ನಾನು ಯೂಸ್ ಮಾಡ್ತಾ ಇರ್ತೀನಿ, ನನ್ನ ಹೆಂಡ್ತಿನ ನಾನು ಬೈತಿರ್ತೀನಿ, ಇಲ್ಲ ಹೆಂಡ್ತಿ ನನ್ನ ಬೈತಿರ್ತಾಳೆ, ಇಲ್ಲ ನಾನು ಇನ್ನೊಬ್ಬರನ್ನ ಬೈತಿರ್ತೀನಿ ಅಂದ್ಕೊಳ್ಳಿ, ಮಗು ಅದನ್ನೇ ಕಲಿತಾನೆ.
ಹ್ಞೂ
ಗೊತ್ತಾಗ್ತಿದೆಯಾ? ಸೊ ಅದೇ ರೀತಿ ನಾನು ಏನೋ ಮೊಬೈಲ್ ನೋಡ್ತಿರ್ತೀನಿ, ರೀಲ್ಸ್ ನೋಡ್ತಿರ್ತೀನಿ, ಸ್ಟೇಟಸ್ ಹಾಕ್ತೀನಿ, ಸ್ಟೇಟಸ್ ನೋಡ್ತೀನಿ, ಟೈಮ್ ವೇಸ್ಟ್ ಮಾಡ್ತೀನಿ, ಸೋಂಬೇರಿ, ಬೆಳಿಗ್ಗೆ ಎದ್ದೇಳಲ್ಲ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಟ್ಲೀಸ್ಟ್ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೇಳಲ್ಲ. ಇದೆಲ್ಲ ನಾನು ಮಾಡ್ತಿದ್ರೆ ಅದ್ಹೇಗೆ ಮೇಡಮ್ ಇದೆಲ್ಲ ಮಾಡಿಕೊಂಡು ಕೆಟ್ಟ ರೀತಿಯಲ್ಲಿ ಬದುಕನ್ನ ಬದುಕ್ಕೊಂಡು ನಾನು ಹೋಗಿ ನಮ್ಮ ಮಗು ಹತ್ರ ಕೂತ್ಕೊಂಡು ಎಲ್ಲ ಬನ್ರಪ್ಪ ಇವತ್ತು ನಾನೇನೋ ಹೇಳ್ಕೊಡ್ತೀನಿ ಅಂತಂದರೆ ಮಗು ಮನಸ್ಸಲ್ಲಿ ಏನು ಅನ್ಕೊಳ್ತಾನೆ, ಹೇ ಹೋಗಲ್ಲ ನಿನ್ನ ನಿನ್ನ ನೋಡ್ಕೊ ಹೋಗು ಮನಸ್ಸಲ್ಲೇ.
ಹೌದು.
ಹೊರಗಡೆ ತಂದೆ ತಾಯಿ ಅಂದ್ಬಿಟ್ಟು ಹೇಳ್ಪಪ್ಪ ಅಂದ್ಬಿಟ್ಟು ಹಿಂಗೆ ಕೂತಿರ್ತಾನೆ.
ಹ್ಞೂ
ಗೊತ್ತಾಗ್ತಿದೆಯಾ? ನಾವು ಎಷ್ಟೋ ಜನ ಮಕ್ಕಳಿಗೆ ಎಕ್ಸ್ಪೆಕ್ಟ್ ಮಾಡೋದೇನು, ಎಷ್ಟು ಮಾರ್ಕ್ಸು, ಏನು ಇಷ್ಟು ತೆಗ್ದಿದ್ಯಾ, ಅದು ಇದು ಅಂತ ಹೇಳ್ತೀವಿ. ಅವನ ಮನಸ್ಸಲ್ಲಿರುತ್ತೆ ನಿನ್ನ ಮಾರ್ಕ್ಸ್ ಎಷ್ಟು ಫಸ್ಟ್ ಅದೇಳು, ನೀನೇನು ಓದಿದ್ಯಾ.
ಹೌದು.
ಸೊ ಹಾಗಾಗಿ ಅದೇ ಥರ ಶ್ರೀಮಂತಿಕೆಗೂ ಬರುತ್ತೆ. ಶ್ರೀಮಂತರ ಮನೆಗಳಲ್ಲಿ ಮೊದಲಿಗೆ ಅವರು ಶ್ರೀಮಂತಿಕೆಯ ಒಂದು ಮನಸ್ಥಿತಿ ಇರೋದಕ್ಕೆ ಮಕ್ಕಳಿಗೆ ತುಂಬ ಈಸಿ ಆಗುತ್ತೆ, ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ, ತಾನಾಗಿಯೇ ಪಾಸ್ ಆಗ್ತಾ ಇರುತ್ತೆ.
ಹ್ಞೂ
ಲೈಕ್ ಹೆರಿಡಿಟ್ರಿ ಇದ್ದಂಗೆ.
ಹ್ಞೂ
ಹೋದ್ರೋಗ್ಲಿ ಮೇಡಮ್, ಇಲ್ಲಿ ತನಕ ಮಾಡಲಿಲ್ಲ, ಅಟ್ಲೀಸ್ಟ್ ಇನ್ನು ಮುಂದೆನಾದರೂ ಇವತ್ತಿನಿಂದ ರೈಟ್ ನಾವು ನಾವು ಇವತ್ತು ಅಳವಡಿಸ್ಕೊಂಡ್ರೆ ನಮ್ಮ ಮಕ್ಳಿಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ.
ಹೌದು, ಅಟ್ಲೀಸ್ಟ್.
ಅವ್ರು ತಾನಾಗಿಯೇ ಶ್ರೀಮಂತರಾಗ್ತಾರೆ, ತಾನಾಗಿಯೇ ಬಿಸ್ನೆಸ್ ಮಾಡ್ತಾರೆ, ತಾನಾಗಿಯೇ ಲೈಫಲ್ಲಿ ಸಕ್ಸಸ್ ಆಗ್ತಾರೆ. Okay, this is what we should do ಅಂತ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಶ್ರೀಮಂತರು ಏನು ಮಾಡ್ತಾರೆ ಅಂತಂದು ಹೇಳಿದಾಗ ನಿಮಗೂ ಅರ್ಥ ಆಗ್ಬಿಡುತ್ತೆ. ಮಕ್ಕಳಿಗೆ ನೂರು ರೂಪಾಯಿ ಕೊಡ್ತಾರೆ ಅಂದ್ಕೊಳ್ಳಿ.
ಹೌದು.
ನೂರು ರೂಪಾಯಿ ಕೊಟ್ಬಿಟ್ಟು ಐದು ಜಾರ್ ಇಡ್ತಾರೆ ಮೇಡಮ್, ಐದು ಕಪ್ಪುಗಳು ಅಂದ್ಕೊಳ್ಳಿ, ಫೈವ್ ಜಾರ್ಸ್.
ಹ್ಞೂ ಹ್ಞೂ ಹ್ಞೂ
ಸ್ಪೆಷಲಿ ಇದು ಮಾಡುವಂಥದ್ದು, I mean last ಎಪಿಸೋಡಲ್ಲಿ ನಾನು ಹೇಳ್ತಿದ್ದೆ ಜೂಯಿಷ್ ಕಮ್ಯುನಿಟಿ ಅಂತೇಳಿ ಯಹೂದಿ ಮನೆಗಳಲ್ಲಿ ಈಗ ಮಾಡ್ತಾರೆ.
ಹೌದೌದು.
ಮಕ್ಕಳು ಕೊಟ್ಬಿಟ್ಟು ಹೇಳ್ತಾರೆ, ನೋಡೋ ಮಗನೇ, ನಾನು ಹೇಳ್ದಾಗ ಈ ಡಬ್ಬುಗಳ್ಗೆ ಹಾಕ್ಬೇಕಣ. ಫಸ್ಟ್ ಹೇಳ್ಕೊಡ್ತಾರೆ, ನೂರು ರೂಪಾಯಿ ಕೊಡ್ತಾರೆ. ನೂರು ರೂಪಾಯಿ ಕೊಟ್ಬಿಟ್ಟು ಹೇಳ್ತಾರೆ, ಮೊದಲನೇ ಹತ್ತು ಭಾಗ ನೂರು ರೂಪಾಯಲ್ಲಿ ಟೆನ್ ಪರ್ಸೆಂಟ್, ನೀನು ಏನು ಬರುತ್ತೋ ದುಡ್ಡು ಅದರಲ್ಲಿ ಟೆನ್ ಪರ್ಸೆಂಟ್ ಯಾವತ್ತು ದೇವ್ರಿಗೆ. ದೇವರೆಲ್ಲಿ ಕಾಣಿಸ್ತಾರೆ? ದಾನ ಧರ್ಮಗಳ ಮೂಲಕ, ಚಾರಿಟಿ ಮೂಲಕ, ಗ್ರ್ಯಾಟಿಟ್ಯೂಡ್ ಮೂಲಕ ಕಾಣಿಸ್ತಾರೆ. ಹತ್ತು ರೂಪಾಯಿ ಎಲ್ಲ ಹಾಕ್ಬೇಕು ಈಗ ಒಂದು ಡಬ್ಬದಲ್ಲಿ? ಫಸ್ಟ್ ಡಬ್ಬ ಚಾರಿಟಿ ಡಬ್ಬದಲ್ಲಿ ಹಾಕಬೇಕು.
ಹ್ಞೂ
ನೋಡಿ ಎಲ್ಲಿ ಮನಸ್ಥಿತಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಯಾವಾಗ ಈ ಮನಸ್ಥಿತಿ ಸಿ ಯಾರು ಕೊಡ್ತಾರಲ್ವ ಮೇಡಮ್, ಅವ್ರಿಗೆ ಹೆಚ್ಚು ಕೊಡಲ್ಪಡುತ್ತದೆ.
ಹೌದು.
ದೇವರಿಗೆ ನಾವು ಪಾರ್ಟ್ನರ್ ಆದಾಗೆ, ಏ ನನ್ನ ಕೆಲಸ ಇವನು ಮಾಡ್ತಿದ್ದಾನಲ್ಲ, ಏ ಗ್ರೇಟ್ ಅಲ್ಲ, ಕೊಡ್ರಪ್ಪ ಅವನಿಗೆ.
ಹ್ಞೂ
ಅದೇ ಯಾರು ಎತ್ತಿಟ್ಕೊಳ್ತಾನೋ ಅವನು ಕೊಡೋದು ಕಡಿಮೆ ಮಾಡ್ತಾನೆ ದೇವರು. ಇವನಿಗೆ ಅವಶ್ಯಕತೆ ಇಲ್ಲ ಬಿಡು, ಇವನು ಕೊಟ್ಟರೆ ಯಾರಿಗೂ ಕೊಡೋದೇ ಇಲ್ಲ, ಇವನು is good for nothing. See, that's why I always give the example, God is a giver.
ಹ್ಞೂ
ಅವನ ಹತ್ರ ಎಲ್ಲ ಇದೆ, ಕೊಡೋದಕ್ಕೆ ಮಾತ್ರ ಗೊತ್ತು ಮೇಡಮ್ ಅವನಿಗೆ.
ಹ್ಞೂ
ಎಲ್ಲ ಫ್ರೀ ಕೊಟ್ಬಿಡ್ತಾನೆ, ಗಾಳಿ ಫ್ರೀ ಕೊಡ್ತಾನೆ, ಎಲೆಕ್ಟ್ರಿಸಿಟಿ ಬಿಲ್ಲೇನು ಚಾರ್ಜ್ ಮಾಡಲ್ಲ ಸೂರ್ಯನ ಕೊಟ್ಬಿಟ್ಟು, ಮಳೆ ಇಷ್ಟು ಕೊಟ್ಟಿದ್ದಾನೆ, ನೀರು ಬಿಲ್ಲೇನು ಯಾವತ್ತೂ ಕಳಿಸ್ಲಿಲ್ಲ.
ಹ್ಞೂ
Everything for that matter. Time ಕೊಟ್ಟಿದ್ದಾನೆ, ಅವನೇನು ವಾಪಸ್ ಕೇಳಲಿಲ್ಲ. ಸೊ ಹಾಗಾಗಿ ನಾವು we should be a giver. So ಅದನ್ನು ಹೇಳ್ಕೊಡ್ತಾರೆ ಶ್ರೀಮಂತರು ಫಸ್ಟು. ಎರಡನೇ ಜಾರು, ಎರಡನೇ ಜಾರಲ್ಲಿ ಇನ್ನೂ ಇನ್ನೂ ಹತ್ತು ಪರ್ಸೆಂಟ್ ಹಾಕಬೇಕು.
ಹ್ಞೂ
ಆ ಹತ್ತು ಪರ್ಸೆಂಟ್ನ ಸೇವಿಂಗ್ ಅಂತ ಹಾಕು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಮಾಡ, ಸೇವ್ ಮಾಡ. ಏನಕ್ಕೆ ಅದಕ್ಕೆ ಹೇಳ್ಕೊಡ್ತಾರೆ, ಇನ್ ಟೈಮ್ಸ್ ಆಫ್ ನೀಡ್, ಸಡನ್ನಾಗಿ ಯಾವುದೋ ಒಂದು ಟೈಮ್ ಬರುತ್ತೆ ನಿನಗೆ ಬೇಕೇ ಬೇಕು ಅಂತಂದಾಗ ಅದನ್ನು ಬಳಸ್ಕೊಳ್ಳೋಕ್ಕಿರ್ಬೇಕು.
ಹ್ಞೂ
ಎಮರ್ಜೆನ್ಸಿ ಫಂಡ್ ಅಂತ ಏನು ಕರಿತೇವೋ ಅದಕ್ಕೆ ಹಾಕಪ್ಪ ಅಂತ ಹೇಳ್ತಾರೆ.
ಹೌದು. ಹ್ಞೂ ಹ್ಞೂ
ಹತ್ತು ಪರ್ಸೆಂಟ್ ಆಯಿತು. ಇನ್ನೊಂದು ಜಾರಲ್ಲಿ ಇನ್ನೊಂದು ಹತ್ತು ಪರ್ಸೆಂಟ್ ಹಾಕು ಅಂತಾರೆ. ಆ ಹತ್ತು ಪರ್ಸೆಂಟ್ ಏಕೆ ಅಂತಂದರೆ ನಿನ್ನ ಕಲಿಕೆಗೆ.
ಹ್ಞೂ ಹ್ಞೂ
ಸದಾ ಕಲಿತಾನೇ ಇರಬೇಕು. You to invest on yourself.
ಹ್ಞೂ
ಅದು ಕಲಿಕೆಗಾಗ್ಬೋದು, ನಿನಗಾಗ್ಬೋದು, ಯಾವುದಕ್ಕಾದರೂ ಆಗ್ಬೋದು, ನಿನಗೋಸ್ಕರ ಎತ್ತಿಟ್ಕೊ.
ಓಕೆ.
ಗೊತ್ತಾಗ್ತಿದೆಯಾ? ಸೊ ಈಗ ತರ್ಟಿ ಪರ್ಸೆಂಟ್ ಆಗೋಯ್ತು.
ಹ್ಞೂ ಹ್ಞೂ
ಇನ್ನು ಟ್ವೆಂಟಿ ಪರ್ಸೆಂಟು ಮತ್ತು ಇನ್ನೊಂದು ಜಾರು, ನಾಲ್ಕನೇ ಜಾರ್ಗೆ ಹಾಕಿಸ್ತಾರೆ.
ಹ್ಞೂ
ಆ ಟ್ವೆಂಟಿ ಪರ್ಸೆಂಟ್ ಏನಕ್ಕಪ್ಪ ಅಂದರೆ ಇನ್ವೆಸ್ಟ್ಮೆಂಟ್ಗೆ. ಇನ್ವೆಸ್ಟ್ಮೆಂಟ್ ಸೇವಿಂಗ್ ಅಲ್ಲ ಅದು, ಗೊತ್ತಿರಲಿ, ಇನ್ವೆಸ್ಟೇ ಮಾಡಬೇಕು.
ಹ್ಞೂ ಹ್ಞೂ
ಆ ಇಪ್ಪತ್ತು ಪರ್ಸೆಂಟ್ ಏನಿದೆಯೋ ಹಣ, ಅದು ನಿನಗೆ ಸಾವಿರಾರು ಕೋಟ್ಯಾಂತರ ರೂಪಾಯಿ ಆಗಬೇಕು.
ಹ್ಞೂ ಹ್ಞೂ
ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇನ್ವೆಸ್ಟ್ಮೆಂಟ್ನ ಕಲಿಸ್ತಾರೆ. ಈಗ ನಾಲ್ಕು ಜಾರ್ ಆಯ್ತು ಮೇಡಮ್, ಐದನೇ ಜಾರು, ಐದನೇ ಜಾರಲ್ಲಿ ನಾ ಐವತ್ತು ಪರ್ಸೆಂಟ್ ಹಾಕಿಸ್ತಾರೆ.
ಓಕೆ. ಹಾಂ
ಇದು ನೀನು ಖರ್ಚು ಮಾಡ್ಕೋ, ಇನ್ವೆಸ್ಟ್, ನೀನು ಏನಾದರೂ ಏನೋ ನೀಡ್ಸ್ಗಾದರೂ ಯೂಸ್ ಮಾಡು, ವಾಂಟ್ಸ್ಗಾದರೂ ಯೂಸ್ ಮಾಡು, ಯಾವುದಕ್ಕಾದರೂ ಯೂಸ್ ಮಾಡು.
ಹಾಂ
ಐದು ಜಾರ್ ಮುಗೀತು.
ಓಕೆ.
ಈ ಐದು ಜಾರ್ ಟೆಕ್ನಿಕ್ ನಮ್ಗೆ ಗೊತ್ತಿದ್ದಿದ್ರೆ ಯಾವ ಜನ್ಮಕ್ಕೂ ಸಾಲಕ್ಕೆ ಹೋಗ್ತಿರ್ಲಿಲ್ಲ.
ಹ್ಞೂ
This a technique of <laughs> rich people teaching for the kids.
Right.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.